ವಿದ್ಯಾನಿಧಿ ಶಾಲೆ ಮತ್ತು ಐವಿ ಕ್ರೆಸ್ಟ್ ಅಕಾಡೆಮಿ ಆಶ್ರಯದಲ್ಲಿ ಸೈನ್ಸ್ ಸ್ಪೆಕ್ಟ್ರಮ್ ಎರಡು ಸಾವಿರದ ಇಪ್ಪತ್ತೈದು ಎಂಬ ಒಂದು ಬೃಹತ್ ಆ, ವಿಜ್ಞಾನದ ವಸ್ತು ಪ್ರದರ್ಶನವನ್ನು ನಾವು ಏರ್ಪಡಿಸಿದ್ದೀವಿ. ಇದು ಒಂದನೇ ತರಗತಿಯ ಮಕ್ಕಳಿಂದ ಹಿಡಿದು ಹತ್ತನೇ ತರಗತಿಯ ಮಕ್ಕಳಿಗೆ ಎಲ್ಲರಿಗೂ ಕೂಡ ಬೇರೆ ಬೇರೆಯಾದ ವಿಜ್ಞಾನದ ಕಾನ್ಸೆಪ್ಟ್ಗಳನ್ನ ಕೊಟ್ಟು ಅದರ ಮೇಲೆ ನಾವು ಮಾಡೆಲ್ಸ್ನ ಮಾಡಿ ಅಂತ ನಾವು ಸೂಚಿಸಿರ್ತೇವೆ. ಅದರ ಪ್ರಕಾರ ಎಲ್ಲ ಮಕ್ಕಳು ಕೂಡ ವಿವಿಧವಾದ ಮಾಡೆಲ್ಸು, ಫಿಸಿಕ್ಸ್ ಇರ್ಬೋದು, ಕೆಮಿಸ್ಟ್ರಿ ಇರ್ಬೋದು, ಬಯಾಲಜಿ ಇರ್ಬೋದು, ರೋಬೋಟಿಕ್ಸ್ ಇರ್ಬೋದು, ಮ್ಯಾಥಮೆಟಿಕ್ಸ್ ಇರ್ಬೋದು, ಎಲ್ಲ ಒಂದು ಸೈನ್ಸ್ನ ಕಾನ್ಸೆಪ್ಟ್ಸ್ ಮೇಲೆ ಮಾಡೆಲ್ಸ್ನ ಪ್ರೆಸೆಂಟ್ ಮಾಡಿದ್ದಾರೆ. ಸುಮಾರು ನಾನ್ನೂರು ಜನ ಮಕ್ಕಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. I V crest academy ಮತ್ತು ವಿದ್ಯಾನಿಧಿ ಶಾಲೆಯ ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿಧವಾದ ಮಾಡೆಲ್ಸ್ನ ಪ್ರೆಸೆಂಟ್ ಮಾಡಿದ್ದಾರೆ. ಈ ಒಂದು ಸಮಾರಂಭಕ್ಕೆ ನಾವು ಎಲ್ಲ ಪೋಷಕ ವರ್ಗದವ್ರನ್ನ ಕರೆದಿದ್ವಿ, ಗೌರಿಬಿದನೂರಿನ ನಾಗರಿಕರನ್ನ ಕರೆದಿದ್ವಿ. ಅವರು ಕೂಡ ಬಂದು ನಮ್ಮ ಒಂದು ಪ್ರದರ್ಶನಕ್ಕೆ ಬಂದು ಆ, ಪಾಲ್ಗೊಳ್ತಾ ಇದ್ದಾರೆ ಹಾಗೂ ನಮ್ಮ ಮಕ್ಕಳ ಒಂದು ಪ್ರತಿಭೆಯನ್ನು ಕೂಡ ಅವರು ಗುರುತಿಸ್ತಾ ಇದ್ದಾರೆ. ಅದೇ ರೀತಿ ಶಾಲೆಯ ಶಿಕ್ಷಕ ವೃಂದವೂ ಕೂಡ ಇದರಲ್ಲಿ ತುಂಬ ಅತ್ಯಮೂಲ್ಯವಾದ ಒಂದು ಕಾಂಟ್ರಿಬ್ಯೂಷನ್ನ ಕೊಟ್ಟಿರ್ತಾರೆ. ಮಕ್ಕಳನ್ನ ಅವರು ಪ್ರಿಪೇರ್ ಮಾಡಿ, ಮಕ್ಕಳ ಜೊತೆ ಸಪೋರ್ಟ್ ಮಾಡಿ, ಅವರಿಗೆ ಒಳ್ಳೆಯ ಮಾಡೆಲ್ಸ್ನ ತಯಾರು ಮಾಡೋದು ಕೂಡ ಅವರು ಅಸಿಸ್ಟ್ ಮಾಡಿರ್ತಾರೆ. ಇದು ಒಂದು ಬಹಳ ಬರೀ ವಿಜ್ಞಾನ ಅಂದರೆ ಬರೀ ಮಾಡೆಲ್ನ ಪ್ರೆಸೆಂಟೇಷನ್ ಮಾಡೋದಲ್ಲ, ಮುಂದಿನ ಪೀಳಿಗೆ ಕೂಡ ವಿಜ್ಞಾನದಲ್ಲಿ ಆಸಕ್ತಿಯನ್ನು ವಹಿಸಿ ಮುಂದಿನ ದಿನಗಳಲ್ಲಿ ಅವರಿಗೂ ಕೂಡ ಒಂದು ಉಜ್ವಲವಾದ ಭವಿಷ್ಯವನ್ನು ರೂಪಿಸಿಕೊಳ್ಳೋಕ್ಕೆ ಇಂತಹ ಒಂದು ಕಾರ್ಯಕ್ರಮಗಳು ಅವರಿಗೆ ಸಹಕಾರಿಯಾಗುತ್ತೆ. ಮತ್ತು ಮುಂದಿನ ಅವರು ಕೂಡ ತಮ್ಮ ಕೆರಿಯರ್ ಇರ್ಬೋದು ಅಥವಾ ತಮ್ಮ ಓದಿನಿರ್ಬೋದು ಅಥವಾ ವ್ಯಾಸಂಗದ ಅದನ್ನು ಒಂದು ಗುರುತಿಸ್ಕೊಳ್ಳೋಕ್ಕೆ ಬಹಳ ಅನುಕೂಲ ಆಗುತ್ತೆ. ಮಕ್ಕಳು ಎಲ್ಲ ಅತ್ಯಂತ ಉತ್ಸಾಹವಾಗಿ ದಿನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳುವುದೇನೆಂದರೆ, ಎಲ್ಲ ಪೋಷಕ ವರ್ಗದವರು ಹಾಗೂ ಆ, ಶಿಕ್ಷಕ ವೃಂದವರು ಕೂಡ, ಇತರೆ ಶಾಲೆಗಳ ಮಕ್ಕಳು ಮತ್ತು ಇತರೆ ಶಾಲೆಯ ಪೋಷಕರು ಕೂಡ ಇಂತಹ ಒಂದು ಪ್ರದರ್ಶನಕ್ಕೆ ಭೇಟಿ ಕೊಡಬೇಕು, ಮಕ್ಕಳ ಪ್ರತಿಭೆಯನ್ನು ಗುರುತಿಸಬೇಕು. ಸೂಕ್ತವಾದ ರೀತಿಯಲ್ಲಿ ಪ್ರಶನ ಪ್ರೋತ್ಸಾಹಿಸಿದಲ್ಲಿ ಖಂಡಿತವಾಗ್ಲೂ ಮಕ್ಕಳಿಗೆ ಉಜ್ವಲ ಭವಿಷ್ಯ ಖಾತ್ರಿಯಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಧನ್ಯವಾದಗಳು.
ವಿದ್ಯಾನಿಧಿ ಶಾಲೆಯ ಅಧ್ಯಕ್ಷನಾಗಿ ನಾನು ಇವತ್ತು ಹೆಮ್ಮೆಯ ಒಂದು ದಿನವನ್ನು ಕಾಣ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಈ ವಿದ್ಯಾ ನಿಧಿಯಲ್ಲಿ ಸೈನ್ಸ್ ಫೆಸ್ಟ್ ಅಂತ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮಗುನು, ಪ್ರತಿಯೊಂದು ಸ್ಟೂಡೆಂಟು, ಪ್ರತಿಯೊಂದು ವಿದ್ಯಾರ್ಥಿಯು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಂದೊಂದು ಪ್ರಾಜೆಕ್ಟ್ನ ತಗೊಂಡು ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಪ್ಲ್ಯಾಂಟ್ಸ್ ಆಗಿರ್ಬೋದು, ಬಯಾಲಜಿ ಆಗಿರ್ಬೋದು, ಸೋಷಿಯಾಲಜಿ ಆಗಿರ್ಬೋದು, ಎಲ್ಲ ಒಂದು ಆ್ಯಕ್ಟಿವಿಟೀಸಲ್ಲೂ ಪಾಲ್ಗೊಂಡು ಅವರು ಭಾಳ ಚೆನ್ನಾಗಿ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದೊಂದು ಹೆಮ್ಮೆಯ ವಿಷಯ. ಇದು ಪ್ರಾಕ್ಟಿಕಲ್ಲಾಗಿ ಬರಬೇಕು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಅವ್ರ ಜೀವನದಲ್ಲಿ ಮುಂದೆ ಪ್ರಾಕ್ಟಿಕಲ್ಲಾಗಿ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಇವರು ಸಹ ಯಾವುದೇ ಒಂದು ಇಸ್ರೋ ಲೆವೆಲ್ಗಾಗಲಿ ಮತ್ತು ಸೈನ್ಸಲ್ಲಿ ಮಿಲ್ಟ್ರಿಯಲ್ಲಾಗಲಿ ಯಾವುದೇ ಒಂದು ಟೆಕ್ನಿಕಲ್ ಆಗಲಿ, ಎಲ್ಲ ರೀತಿಯಲ್ಲೂ ನಮ್ಮ ಸ್ಟಾ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಮುಂದುವರಿಬೇಕು, ಒಂದು ಹೈ ಲೆವೆಲ್ಗೆ ಹೋಗಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. This is a budding stage. Really, it is a budding stage. From standard one to ten, all students are participating in science, biology, physics, chemistry, mathematics and social. Really, it's a great good event for and opportunity for all the students to get it off. Thank you very much.
School in collaboration with our branch, that is uh, Ivy Crest Academy. And uh, here the press people, we would like to have your view after we have viewed some of the exhibition halls and some of our students have explained you regarding some of the science project. And uh, you can also share your views uh, with respect to the exhibition what we had today at uh, I, uh, Vidyanidhi Public School as well as Ivy Crest Academy. Over to Mister
It's an excellent concept. So, of you know the science exhibition, I was just sharing with one of my friend here now. So many children have done so much of work. Excellent, you know, and it breaks from the normal academics. This helps the child's mind to open up. Like, for example, the exhibition, uh, the experiment we just saw this. Children will really know how electricity was getting generated before, and also will know how you can in the future do electricity which will not pollute the environment, because that's also a big issue. Excellent work. Sir, I must say that, you know, as an initiative, please continue doing this eh, as frequently as possible, because children will all become absolutely stars in the future.
Thank you.
And best wishes to all of you.
Thank you.
ನಮಸ್ಕಾರ. ಈ ಒಂದು ಸೈನ್ಸ್ ಸ್ಪೆಕ್ಟ್ರಮ್ ಏನು ನಡೀತಾ ಇದೆ ವಿದ್ಯಾನಿಧಿ ಪಬ್ಲಿಕ್ ಸ್ಕೂಲಲ್ಲಿ with Ivy Crest Academy, ಇದು ಕ್ಲಾಸ್ ರೂಮಲ್ಲಿ ಪಾಠ ಮಾಡೋದು ಅಷ್ಟೇ ಸೀಮಿತವಾಗಿಲ್ಲ, ಕ್ಲಾಸ್ ರೂಮ್ ಆ್ಯಂಡ್ ಬಿಯಾಂಡ್. ಹಾಗಂದರೆ ನಾವು ಕ್ಲಾಸ್ ರೂಮಲ್ಲಿ ಕಲ್ತಿದ್ದನ್ನು ಎಲ್ಲಿ ನಾವು ಅಪ್ಲೈ ಮಾಡ್ಬೋದು ಅನ್ನೋದನ್ನು ಮಕ್ಕಳು ಪ್ರಾಕ್ಟಿಕಲ್ ಆಗಿ ಇಲ್ಲಿ ಮಾಡಿ ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಸಂತೋಷ ಆಗ್ತಾ ಇದೆ. It is not only about test, exam, it is also about practical use of.
ಮಾಡ್ತಿದ್ದಾರೆ. ಸೊ ಈ ವಯಸ್ಸಲ್ಲಿ ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಈ ವಯಸ್ಸಲ್ಲೇ ಒಂದು ಈ ಥರ ಕಾರ್ಯಕ್ರಮ ಮಾಡ್ತಿರೋದು ತುಂಬ ಖುಷಿ ಆಗುತ್ತೆ. ನಾವು ಸ್ಕೂಲಲ್ಲಿರುವಾಗೆಲ್ಲ ನಮಗೆ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಅಥವಾ ಸೆವೆಂತ್ ಸ್ಟ್ಯಾಂಡರ್ಡ್ ಮೇಲೆ ಈ ಥರ ಕಾರ್ಯಕ್ರಮ ಮಾಡ್ತಾಯಿದ್ರು ನಮ್ಮ ಸ್ಕೂಲಲ್ಲಿ. ಬಟ್ ಈ ವಯಸ್ಸಲ್ಲೇ ಈ ಥರ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ.
He is studying in Vidyanidhi Public School. Uh, he is studying in fifth standard. He also participated in this uh, science exhibition. I have seen this one pre-primary school uh, children also, they have uh, uh, what they have imaginations and all everything. It was very awesome. And uh, behind this one, the teachers' efforts I have seen. Now we have this, seen this one only show what they have showcased. But before uh, behind this one, the teachers also uh, efforts also very very effort they have did. And uh, here what they have show, showcased about uh, it is very incredible projects like solar panels, everything, volcano, uh, volcanoes, about volcanoes, chemical reactions, turbines. Students, they have explained it very well. And uh, that one, and the, the concepts also what they have expl- explained is uh, aerodynamic, very nice. Thank you for this opportunity for children also, and we have also learned very uh, so much here. Thank you for this.
ಅಷ್ಟೇ ಅಲ್ಲ, ಬುಕ್ಸ್ ಟು ಆ್ಯಕ್ಷನ್ಸ್ ಅಂತ ಏನು ಹೇಳ್ತಾರೆ, ಬುಕ್ಸಲ್ಲಿ ಏನು ಓದ್ತಾರೋ ಮಕ್ಕಳು ಅದನ್ನು ಆ್ಯಕ್ಷನ್ಸ್ ರೂಪದಲ್ಲಿ ಇವತ್ತು ಸೈನ್ಸ್ ಸ್ಪೆಕ್ಟ್ರಮಲ್ಲಿ ಅವ್ರಿಗೊಂದು ಆಪರ್ಚುನಿಟಿ ಸಿಕ್ಕಿದೆ. ನನ್ನ ಮಗಳು ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ದಾಳೆ. ಇದು ನಮಗೆ ತುಂಬ ಖುಷಿ ತಂದಿದೆ. Thank you.
ಗೌರಿಬಿದನೂರಲ್ಲಿರುವಂತಹ ಉನ್ನತ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಉಚ್ಪ್ರಾಯ ಸ್ಥಿತಿಯಲ್ಲಿರುವಂತಹ ಒಂದು ಶೈಕ್ಷಣಿಕ ಸಂಸ್ಥೆ ವಿದ್ಯಾನಿಧಿ ಪಬ್ಲಿಕ್ ಸ್ಕೂಲ್. ಈ ಒಂದು ಸಂಸ್ಥೆಯಲ್ಲಿ ಮಕ್ಕಳ ಕಲಿಕೆಯ ಗುಣಮಟ್ಟವನ್ನು ಹೆಚ್ಚಿಸಲು ಹಲವಾರು ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಹಮ್ಮಿಕೊಳ್ತಾನೆ ಇರ್ತಾರೆ. ಅದೇ ನಿಟ್ಟಿನಲ್ಲಿ ಈ ಒಂದು ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹಮ್ಮಿಕೊಂಡಿರುವಂತಹ ಈ ಸೈನ್ಸ್ ಸ್ಪೆಕ್ಟ್ರಮ್ ಅನ್ನುವಂತಹ ಒಂದು ಅದ್ಭುತ ಕಾರ್ಯಕ್ರಮ ಬಹಳ ಸುಂದರವಾಗಿ ಮೂಡಿಬಂದಿದೆ. ಮಕ್ಕಳು ತಮ್ಮ ಕಲಿಕೆಯಲ್ಲಿ ಆಸಕ್ತಿಯನ್ನು ಹೆಚ್ಚಿಸ್ಕೊಳ್ಳೋ ಸಲುವಾಗಿ, ವೈಜ್ಞಾನಿಕ ಚಿಂತನೆಗಳನ್ನು ಹೆಚ್ಚಿಸ್ಕೊಳ್ಳೋ ಸಲುವಾಗಿ ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮೂಡಿ ಬರ್ತಿದೆ. ಎಲ್ಲ ತರಗತಿಯಿಂದ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಆಸಕ್ತಿಯಿಂದ ಭಾಗವಹಿಸಿದ್ದಾರೆ. ಈ ಒಂದು ಮಕ್ಕಳ ಕಲಿಕೆಗೆ ಇನ್ನಷ್ಟು ಪ್ರೋತ್ಸಾಹವನ್ನು ಕೊಡುವ ಸಲುವಾಗಿ ಎಲ್ಲ ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ತಯಾರಿಯನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಈ ಒಂದು ಸಂಸ್ಥೆಯ ಪ್ರಾಂಶುಪಾಲರಾದಂತಹ ಮಧುಸೂದನ್ ಪಿ ಸರ್ ಅವರಿಗೆ ನಮ್ಮೆಲ್ಲ ಪೋಷಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛಿಸ್ತೀನಿ. ಹಾಗೆ ಮಕ್ಕಳ ಕಲಿಕೆಗೆ ಹೆಚ್ಚು ಒತ್ತನ್ನು ನೀಡ್ತಿರುವಂತಹ ಈ ಶಾಲೆಯ ಎಲ್ಲ ಶಿಕ್ಷಕರಿಗೆ ಪೋಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಈ ಸಮಯದಲ್ಲಿ ಬಯಸ್ತೇನೆ. Thank you so much.
ಇಲ್ಲಿ ಸುಮಾರು ಹತ್ತು ವರ್ಷದಿಂದ ನಾವು ಸೈನ್ಸ್ ಎಕ್ಸಿಬಿಷನ್ ಮಾಡಿರಲಿಲ್ಲ. ಈ ವರ್ಷ ಒಂದು ಸೈ ನಾವು ಆ್ಯನ್ಯುವಲ್ ಡೇ ಮಾಡದೆ ಈ ವರ್ಷ ಸೈನ್ಸ್ ಎಕ್ಸಿಬಿಷನ್ ಮಾಡಬೇಕು ಅಂತ ಎಲ್ಲ ಮಕ್ಕಳನ್ನು ಹುರಿದುಂಬಿಸಿ ಸೈನ್ಸ್ ಎಕ್ಸಿಬಿಷನ್ ಈ ವರ್ಷ ಮಾಡ್ತಾ ಇದ್ದೀವಿ. ಸುಮಾರು ಐನೂರಕ್ಕಿಂತಲೇ ಹೆಚ್ಚು ಎಕ್ಸಿಬಿಟ್ಸ್ ಇದೆ ಇಲ್ಲಿ. ಎಲ್ಲ ಮಕ್ಕಳು ಬ ತುಂಬ ಇಂಟ್ರೆಸ್ಟ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಮ್ಯಾಥ್ಸ್ ಬೇರೆ, ಬಯಾಲಜಿ ಬೇರೆ, ಫಿಸಿಕ್ಸ್ ಬೇರೆ, ರೊಬೋಟಿಕ್ಸ್, ಹಂಗೆ ಒಂದೊಂದು ಡಿಪಾರ್ಟ್ಮೆಂಟಲ್ಲಿ ಸುಮಾರು ನೂರು ಮಾಡೆಲ್ಸ್ಗಿಂತ ಜಾಸ್ತಿ ಮಾಡೆಲ್ಸ್ಗಳನ್ನು ಮಾಡಿ ಚೆನ್ನಾಗಿ ಎಕ್ಸ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಇದೊಂದು ಮಕ್ಕಳಿಗೆ ನಾವು ಕೊಟ್ಟಿರುವಂಥ ಅವಕಾಶ. ಇದನ್ನು ಅವರು ಚೆನ್ನಾಗಿ ಯುಟಿಲೈಸ್ ಮಾಡ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನೀವೇ ಈಗ ನೋಡ್ಬೋದು, ಇದು ಬಯಾಲಜಿ ಲ್ಯಾಬ್. ಇಲ್ಲಿ ಮೆಟಿ ಇದು ಮಾಡೆಲ್ಸ್ ಇಟ್ಟಿದ್ದಾರೆ. ಇಲ್ಲಿ ಸ್ಕೆಲೆಟಲ್ ಮಾಡೆಲ್ ಇಟ್ಟಿದ್ದಾರೆ. ಅಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಬ್ಲಡ್ ಪ್ರೆಷರ್ ಟೆಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲ system, excretory system, nervous system and circulatory system, ಎಲ್ಲ ಸಿಸ್ಟಮಲ್ಲಿ ವರ್ಕಿಂಗ್ ಮಾಡೆಲ್ಸ್ ಇದೆ. ನೀವು ನೋಡಿ, ಪೇರೆಂಟ್ಸ್, ಎಲ್ಲ ಪೇರೆಂಟ್ಸ್ ಬಂದು ನೋಡೋ ನೋಡಬೇಕು ಅಂತ ನಾವು ಇಷ್ಟಪಡ್ತಾ ಇದ್ದೀವಿ.
ಅಂತ ಈ ಸಾರಿ ಸೈನ್ಸ್ ಎಕ್ಸಿಬಿಷನ್ನ ಆರ್ಗನೈಸ್ ಮಾಡಿದ್ವಿ. ಅದರಲ್ಲಿ ನಮ್ಮ ಪ್ರಿನ್ಸಿಪಲ್ ಆದ ಮಧುಸೂದನ್ ಸರ್ ಅವರು ತುಂಬ ಪ್ರೋತ್ಸಾಹದಿಂದ ಹೊರಗಿನಿಂದ ಸೈನ್ಸ್ ಉತ್ಸವ ಸೈನ್ಸ್ ಉತ್ಸವ ಅನ್ನೋ ಒಂದು ಸಂಸ್ಥೆಯಿಂದ ಸ್ಪೆಷಲ್ ಕಿಟ್ಸ್ನ ತರಿಸಿ ಮಕ್ಕಳಿಗೆ ವಿವಿಧ ರೀತಿಯಾಗಿ ಹೇಗೆ ಸೈನ್ಸ್ ಎಕ್ಸ್ಪರಿಮೆಂಟ್ಸ್ನ ಮಾಡಬೇಕು ಅಂತ ಮತ್ತು ವಿವಿಧ ರೀತಿಯಾಗಿ ಕ ಕಲಿಕೆಯನ್ನು ಈ ಸಾರಿ ನಾವು ಮಾಡಿಸಿದ್ದೀವಿ.
ಸೈನ್ಸ್ ಉತ್ಸವ್.
ಮಾಡೆಲ್ಸ್ ಎಲ್ಲ ಪೇರೆಂಟ್ಸು ತುಂಬ ಕೋಆಪ್ರೇಷನಿಂದ ತುಂಬ ಚೆನ್ನಾಗಿ ತಯಾರಿ ಮಾಡಿ ಕಳಿಸಿದ್ದಾರೆ. ಆದ್ದರಿಂದ ನಮಗೆ ಈ ಸಾರಿ ಸೈನ್ಸ್ ಎಕ್ಸಿಬಿಷನ್ ತುಂಬ ಚೆನ್ನಾಗಿ ಬಂದಿದೆ.
ತುಂಬ ಪೇರೆಂಟ್ಸ್ ಪೇರೆಂಟ್ಸ್ ಸಪೋರ್ಟು ನಮಗೆ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬ ಪೇರೆಂಟು ತಮ್ಮ ಮಗುಗೆ ಆ, ಅದೇ ವಿಧ ವಿಧವಾದಂತಹ ಎಕ್ವಿಪ್ಮೆಂಟ್ಸ್ನ ತರಿಸ್ಕೊಟ್ಟು ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ. ಮತ್ತು ಪ್ರಿನ್ಸಿಪಲ್ ಸರು ತುಂಬಾ ಇಂಟ್ರೆಸ್ಟ್ ತೋರಿಸಿ ಏನೇನು ಬೇಕು, ನಮ್ಮ ಸ್ಕೂಲ್ ಕಡೆಯಿಂದ ನಾವೇನೇನು ಸಪೋರ್ಟ್ ಮಾಡ್ಬೋದು ಮಕ್ಕಳಿಗೆ ಅಂತ ಹೇಳಿ ಅದನ್ನು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಮತ್ತು ಮಕ್ಕಳು ಅಷ್ಟೇ ತುಂಬಾ ಚೆನ್ನಾಗಿ ಎಲ್ಲ ಕಲ್ತ್ಕೊಂಡು ಯಾವ ಥರ ಮಾಡಬೇಕು, ಏನು ಮಾಡಬೇಕು ಎಲ್ಲ ಐಡಿಯಾಸ್ ಅವರೇ ಗ್ಯಾದರ್ ಮಾಡಿ, ಅವ್ರ ಐಡಿಯಾಸು ನಮ್ಮ ಐಡಿಯಾಸು ಕೊಲಾಬ್ರೇಷನಿಂದ ಈ ಸೈನ್ಸ್ ಉತ್ಸವ ಅನ್ನೋದು ತುಂಬ ಚೆನ್ನಾಗಿ ಬಂದಿದೆ.
ಅದೇ ರೀತಿಯಾಗಿ ಸೈನ್ಸ್ ಸ್ಕಿಟ್ ಆಗ್ಬೋದು ಮತ್ತು ಸೈನ್ಸ್ ಟಾಕ್ ಆಗ್ಬೋದು, ಮಕ್ಕಳಿಗೆ ಸೈನ್ಸ್ ಬಗ್ಗೆ ಅವೇರ್ನೆಸ್ಸು ಯಾ ಎಲ್ಲ ರೀತಿಯಾಗೂ ನಾವು ಕ್ರಿಯೇಟ್ ಮಾಡಿದ್ದೀವಿ ಕ್ಲಾಸ್ ಸ್ಕೂಲ್ನಲ್ಲಿ. Thank you.
ಈ ಎಕ್ಸಿಬಿಷನ್ ಏನಿದೆಯಲ್ಲ, ತುಂಬ ಎಕ್ಸೈಟಿಂಗ್ ಆಗಿದೆ. ಕಾರಣ ಏನು ಅಂದರೆ, ನಾನು ಆ ಒಂದನೇ ಕ್ಲಾಸ್ ಮಕ್ಕಳನ್ನ ನೋಡಿದೆ, they were so expressive. ಮಾಡೆಲ್ನ ಇಟ್ಕೊಳ್ಳೋದು, ಹೇಳೋದು ಬಹಳ ಮುಖ್ಯ. ಎಕ್ಸಿಬಿಷನ್ ಏನು ಅಂದರೆ, it makes you to think at a very young age. ಎಂಟು, ಒಂಬತ್ತು, ಹತ್ತು ವರ್ಷದಲ್ಲಿ if your mind becomes creative, ಹದಿನಾರು ಹದಿನೇಳು ವರ್ಷಕ್ಕೆ ನೀವು ಅಲ್ಲಿ ಮೆಚ್ಯೂರ್ ಆಗ್ತೀರಾ. Definitely you are going to become, if you are an engineer, you will be a very good engineer. If you are a doctor, you will be a good doctor, and teacher, you will be a great teacher. I will tell you, please keep up the same spirit. ಒಂದು. ಎರಡನೇದು, ಮಕ್ಕಳಿಗೆಲ್ಲ ನಾನು ಹೇಳೋದೇನು ಅಂದರೆ, ಬೈಹಾರ್ಟ್ ಮಾಡಿ ಇಲ್ಲಿ ಹೇಳಬೇಕು ಅನ್ಲಿಕ್ಕೆ ಹೋಗಬೇಡಿ. Try to understand what you are telling. ಅದು ಭಾಳ ಮುಖ್ಯ. ಈಗಿನಿಂದನೇ ಕಲ್ತ್ಕೋಬೇಕು. ಕಷ್ಟ, ಅದು ಭಾಳ ಕಷ್ಟ, ಬಟ್ ಈಗಿನಿಂದನೇ ನೀವೆಲ್ಲ ಕಲ್ತ್ಕೋಬೇಕು. ಒಂದು ಸಿಂಪಲ್ ಈ ಮಾಡೆಲ್ಗಳು ನೋಡೋದ್ರಿಂದ ಹೇಗೆ ಮೈಂಡ್ ಸ್ಟಿಮ್ಯುಲೇಟ್ ಆಗುತ್ತೆ ಅನ್ನೋದಕ್ಕೆ ನ್ಯೂಟನ್ ಕೇಳಿದಾರೆ ನೀವು, Sir Isaac Newton, one of the greatest physicist. ಅವ್ರ ತಂದೆ ಒಂದು ಸಂತೆಯಿಂದ ಒಂದು ಪ್ರಿಸಮ್ ತಂದು ಕೊಟ್ಟಿದ್ರಂತೆ ಅವ್ರಿಗೆ, ಗ್ಲಾಸ್ ಪ್ರಿಸಮ್. ಆ ಗ್ಲಾಸ್ ಪ್ರಿಸಮ್ ಇಟ್ಕೊಂಡು ನೋಡಿದ್ರೆ ಸನ್ಲೈಟ್ ಹೋಗಿ ಕಲರ್ಡ್ ಲೈಟ್ ಬಂತು. That makes it to think that white light is made up of seven broad range of the colors.
Seven colours.
ಹಾಗೆ ವಿಚಾರ ಮಾಡಬೇಕು. ಐನ್ಸ್ಟೈನ್, ಅನದರ್ ಗ್ರೇಟೆಸ್ಟ್ ಸೈಂಟಿಸ್ಟ್, ಅವರಪ್ಪ ಒಂದು ಮ್ಯಾಗ್ನೆಟ್ ತಂದು ಕೊಟ್ಟಿದ್ದಂತೆ, ಕಾಂಪಸ್. ಹೇಗೆ ಇಟ್ಟರು ಅದು ಒಂದೇ ದಿಕ್ಕಿನಲ್ಲೇ ನಿಲ್ಲೋದಂತೆ. ಹಿಂಗೆ ತಿರುಗಿಸಿದ್ರು ಹಿಂಗೆ ನಿಲ್ಲೋದು, ಹಿಂಗೆ ತಿರುಗಿಸಿದ್ರು ನಾರ್ತ್ ಸೌತ್ಗೆ ನಿಲ್ಲೋದು. He started thinking, ಇದೇನಿದು ಮ್ಯಾಗ್ನೆಟ್ಟು, ಹೊರಗಡೆಯಿಂದ ಮ್ಯಾಗ್ನೆಟ್ ಮೇಲೆ ಏನು ಪ್ರಭಾವ ಇದೆ? ಸೊ ಇದೆಲ್ಲ ನೀವು ಯೋಚನೆ ಮಾಡ್ತಾ ಇರ್ಬೇಕು ಒಂದು ಮಾಡೆಲ್ ಮಾಡುವಾಗ. That is science, and making model and trying to explain is a great learning experience. Okay, please keep it up, and when you do next year, you improve upon the model. Same ಮಾಡೆಲ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿ.